ಲಾಹೋರ್ ಮೇಲೆ ಮಿಸೈಲ್ ಮಳೆಗರೆದಿದೆ ಭಾರತ ಸೇನೆ. ಲಾಹೋರ್ ಮೇಲೆ ಅಪ್ಪಳಿಸಿದೆ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳು. ಭಾರತದ ತೀವ್ರ ಹೊಡೆತಕ್ಕೆ ನಲುಗಿ ಹೋಗಿದೆ Pakistan. ಆರಂಭದಿಂದಲೂ ಕೂಡ ಹೇಳ್ತಾ ಇದ್ದೀವಿ, ಯಾವಾಗ ಯುದ್ಧ ಅಧಿಕೃತವಾಗಿ ಘೋಷಣೆ ಆಗದಿದ್ರೂ ಕೂಡ ಅಘೋಷಿತ ಯುದ್ಧ ಪ್ರಾರಂಭ ಆದಂತಹ ಸನ್ನಿವೇಶಗಳು ಏನ್ ನೋಡೋದಕ್ಕೆ ಸಿಗ್ತಾ ಇದೆ. ಅಲ್ಲಿಂದ ಇಲ್ಲಿ ತನಕ ಕೂಡ ಭಾರತೀಯ ಸೇನೆ ಕೊಡ್ತಾ ಇರುವಂತಹ ಏಟುಗಳನ್ನ ತಡೆದುಕೊಳ್ಳುವ ಶಕ್ತಿ Pakistan ಕ್ಕೆ ಇಲ್ಲ ಅನ್ನೋದು ಬಹಳ ಸ್ಪಷ್ಟ ಆಗ್ತಾ ಇದೆ. ಅದು ಮತ್ತೊಮ್ಮೆ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದ್ರೆ Pakistan ಈ ಕ್ಷಣಕ್ಕೂ ಕೂಡ ಯುದ್ಧ ಪ್ರಾರಂಭ ಆದ್ರೆ ಹೋರಾಡುವ ಶಕ್ತಿ ಹೊಂದಿದೆಯಾ ಅಂದ್ರೆ ಖಂಡಿತ ಇಲ್ಲ ಅನ್ನುವಂತಹ ಉತ್ತರ ಸಿಗುತ್ತೆ. ನಾವು ನೀವು ಹೇಳೋದಲ್ಲ, ಬದಲಾಗಿ Pakistan ಕ್ಕೆ ಗೊತ್ತಿದೆ ಹೋರಾಡುವ ಶಕ್ತಿ ಇಲ್ಲ ಅಂತ. ಆದ್ರೂ ಕೂಡ ಈಗ ತಾನೇ ಕಂಟೆಂಟ್ ಎಡಿಟರ್ ಹೇಳಿರೋ ಪ್ರಕಾರ ನಾವು ನಿನ್ನೆ ಗಮನಿಸ್ತಾ ಇದ್ವಿ ಸುದ್ದಿಗೋಷ್ಠಿಯನ್ನ, ಭಾರತೀಯ ಸೇನೆ ನಡೆಸ್ತಾ ಇದ್ದಂತಹ ಸುದ್ದಿಗೋಷ್ಠಿಯನ್ನ. ಇಲ್ಲಿ ಧರ್ಮದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೋ ಒಂದು ಆತಂಕ ಸೃಷ್ಟಿ ಮಾಡಬೇಕು ಅನ್ನುವಂಥ ನೆಲೆಗಟ್ಟಲ್ಲೇ ಈ ರೀತಿ ದಾಳಿಗಳಾಗ್ತಾ ಇದ್ದಂಗೆ ಕಾಣಿಸ್ತಾ ಇದೆ. ಬದಲಾಗಿ ಯಾವುದೇ ರೀತಿಯ ಟಾರ್ಗೆಟ್ಗಳಿಲ್ಲದೆ ದಾಳಿಯನ್ನ ಮಾಡೋದಕ್ಕೆ Pakistan ಮುಂದಾಗ್ತಾ ಇದೆಯಂತ. If suppose ಈ ಕ್ಷಣಕ್ಕೆ ಅಧಿಕೃತವಾಗಿ ಯುದ್ಧ ಪ್ರಾರಂಭ ಆದ್ರೂ ಕೂಡ ಅದನ್ನ ಎದುರಿಸುವ ಶಕ್ತಿ Pakistan ಕ್ಕೆ ಇಲ್ಲ. ಹೆಚ್ಚು ಅಂದ್ರೆ 2ರಿಂದ 3 ದಿನ ಭಾರತೀಯ ಸೇನೆ ಜೊತೆ ಹೋರಾಟ ಮಾಡಬಹುದು. ಬಿಟ್ರೆ ಆ 2 ದಿನ ಕಳೆದ ಬಳಿಕ ಮತ್ತು ಒಂದ್ ಸೆಕೆಂಡ್ ಭಾರತದ ಕಾಲ್ ಹಿಡಿಯುವ ಮಟ್ಟಿಗೆ Pakistan ಬಂದು ನಿಂತ್ಕೊಳ್ಳುತ್ತೆ. ಮತ್ತೆ ಶಾಂತಿ ಶಾಂತಿ ಅಂತ ಕೇಳುವಂತ ಪರಿಸ್ಥಿತಿಗೆ ಬರುತ್ತೆ. ಕಾರಣ ಅವ್ರ ಹತ್ರ ಇರುವಂತಹ ಶಸ್ತ್ರಾಸ್ತ್ರಗಳು, ಆರ್ಥಿಕತೆಯ ವಿಚಾರ ಯಾವುದು ಕೂಡ ಅಷ್ಟು ಬಲಿಷ್ಠವಾಗಿಲ್ಲ. ನಾವು ಕಂಪೇರೇ ಮಾಡಕ್ಕಾಗಲ್ಲ ಬಿಡಿ Pakistan ಮತ್ತು ಭಾರತ ಅಂತ. ಅಂದ್ರೆ ಈ ಬಲ ಬಲ ಕೆಲವರು ಕಂಪೇರ್ ಮಾಡಿ ನೋಡ್ತಾ ಇದ್ರು, ಅವ್ರ ಹತ್ರ ಎಷ್ಟು ಬಲ ಇದೆ, ನಮ್ಮ ಹತ್ರ ಎಷ್ಟು ಬಲ ಇದೆ ಅಂತ. ಆ ಬಲಾಬಲವನ್ನ ಕೂಡ ನೀವು ಗಮನಿಸಿದ್ರೆ ಹತ್ತಿರ ಹತ್ತಿರ ಬರೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಒಂದು ಹೆಜ್ಜೆ Pakistan ಇದ್ರೆ 100, 200 ಮುಂದಕ್ಕೆ, 300 ಹೆಜ್ಜೆಗಳು ಮುಂದಕ್ಕೆ ಭಾರತ ಬಂದು ನಿಂತಿದೆ ಅಂತ. ಸೊ ಹಾಗಾಗಿ ಅದನ್ನ ಕಂಪೇರ್ ಕೂಡ ಮಾಡಕ್ಕಾಗಲ್ಲ. ಈ ಕ್ಷಣಕ್ಕೆ ಯುದ್ಧ ಅಧಿಕೃತವಾಗಿ ಪ್ರಾರಂಭ ಆದ್ರೂ ಕೂಡ ಜಸ್ಟ್ 2 ದಿನ, ಆ 2 ದಿನಕ್ಕೆ Pakistan ದ ಕಥೆನೇ ಮುಗಿದು ಹೋಗುತ್ತೆ. ಈ ಸ್ಯಾಂಪಲ್ಗಳನ್ನ ತಡೆದುಕೊಳ್ಳೋ ಶಕ್ತಿ Pakistan ಕ್ಕೆ ಇಲ್ಲ. ಸ್ಯಾಂಪಲ್ಗಳಿಂದಲೇ Pakistan ದ ಪ್ರಮುಖ ನೆಲೆಗಳು ಧ್ವಂಸ ಆಗಿದೆ ಅಂದ್ರೆ Pakistan ಕ್ಕೆ ಅಟ್ಲೀಸ್ಟ್ ಈಗಲೇ ಬುದ್ಧಿ ಬರಬೇಕು. ಇಲ್ಲ Pakistan ನಿನ್ನೆಯಿಂದಲೂ ಕೂಡ ಹೇಳ್ತಾ ಇದ್ದೀನಿ, ಮ್ಯಾಪ್ ಅಲ್ಲಿ ಹುಡುಕಬೇಕಾಗತ್ತೆ ಇಂಥದ್ದೊಂದು ರಾಷ್ಟ್ರ ಇತ್ತ ಅಂತ. ಆ ಗತಿಗೆ ಬಂದ್ರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಮುಂದೊಂದು ದಿನ ಭಾರತವನ್ನ ಎದುರು ಹಾಕಿಕೊಂಡು ಪಕ್ಕದಲ್ಲೇ ಇರ್ತೀನಿ ಅಂತ ಅನ್ನೋದನ್ನ ಮರೆತು ಬಿಡಬೇಕು ಅಂತ ಅನ್ಸುತ್ತೆ Pakistan. ಅಂಥ ಪರಿಸ್ಥಿತಿಯಲ್ಲೇ ದಿನಗಳನ್ನ ಕ್ಷಣಗಳನ್ನ Pakistan ಕಳೀತಾ ಇದೆ. ಈ ಧೈರ್ಯ ಮಾಡಿರೋದು ಕೂಡ ಮೋಸ್ಟ್ಲಿ ಅಲ್ಲಿನ ಉಗ್ರರ ನಿಟ್ಟಿನಲ್ಲಿ ಅಂತ ಅನ್ಸುತ್ತೆ ಈ ರೀತಿ ದಾಳಿಗಳಾಗ್ತಾ ಇರೋದು. ಆ ಉಗ್ರರಿಲ್ಲ ಅಂದ್ರೆ Pakistan ಕ್ಕೆ ಯಾರ ಬೆಂಬಲವೂ ಕೂಡ ಇಲ್ಲ. ಅದೇ ಟರ್ಕಿ ಮತ್ತು ಚೀನಾ. ಆ ಟರ್ಕಿಯ ಡ್ರೋನ್ಗಳ ಸ್ಥಿತಿ ಹೇಗಿದೆ ಅಂತ ನೋಡ್ತಾ ಇದ್ದೀರಲ್ಲ, ನಮ್ಮ ನೆಲದಲ್ಲೇ ಪೀಸ್ ಪೀಸಾಗಿ ಬಿದ್ದಿದೆ ಆ ಡ್ರೋನ್ಗಳು. ಅದನ್ನ ಪತ್ತೆ ಮಾಡ್ಬೇಕು ನಾವು, ಡ್ರೋನ್ ಇದು ಅಂತ. ಸೊ ಇಂಥದ್ದನ್ನ ಇಟ್ಕೊಂಡು ಯುದ್ಧ ಮಾಡ್ತೀನಿ ಅನ್ನುವಂಥ ಮನಸ್ಥಿತಿಯಲ್ಲಿ Pakistan ಕೂಡ ಇದ್ದಂತ ಕಾಣಿಸಲ್ಲ. ಬಟ್ ಏನೋ ಒಂದು ಭಯ ಸೃಷ್ಟಿ ಮಾಡಬೇಕು, ನಾವು ಕೂಡ ಸಿದ್ಧರಿದ್ದೀವಿ.